ಇವತ್ತು ನಾನು ನಿಮಗೆ ಬೆಂಗಳೂರಿನ ಚೋರ್ ಬಜಾರ್ನ ಪರಿಚಯ ಮಾಡಿಸ್ತೀನಿ. ಆ್ಯಕ್ಚುಲಿ ಇದನ್ನು ಸಂಡೇ ಬಜಾರ್ ಅಂತಲೂ ಅಂತಾರೆ. ಬೆಂಗಳೂರಲ್ಲಿ ಇದ್ರೆ ಸಾಕಷ್ಟು ಜನಕ್ಕೆ ಇದು ಗೊತ್ತು. ಈ BVK Iyengar ರೋಡಲ್ಲಿರೋ ಒಂದು ರೋಡಲ್ಲಿ ಎಲ್ಲ ಸಾಮಗ್ರಿಗಳು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ.
ಹಲೋ ಹಾಯ್ ನಮಸ್ಕಾರ. ಇವತ್ತು ಡಾಕ್ಟರ್ ಬರೋ ತೋರಿಸಿರುವ ನಾವು ಚಿಕ್ಕಪೇಟೆಯಲ್ಲಿರುವ ಚೋರ್ ಬಜಾರ್ ತೋರಿಸಿದ್ರು. ಅದಕ್ಕಲ್ಲೇ ನಾನು ಕೂಡ ಮೊದಲು ಸಿಕ್ಕಾಪಟ್ಟೆ ಜನನೂ ತೋರಿಸವ್ರೆ. ಆದರೂ ನಾನು ಇನ್ನೊಂದ್ಸರಿ ತೋರಿಸ್ಬೇಕಂತ ಮಾಡಿದ್ದೀನಿ. ಬನ್ನಿ, ಚೋರ್ ಬಜಾರ್ ಹೆಂಗೈತಿ ಮತ್ತು ಅದಕ್ಕಿಂತ ಮತ್ತೆ ಚೇಂಜ್ ಆಗೈತಿ. ಫುಲ್ ನಾ ಹೋಗಿದ್ದೆ, ಮೊದಲ ಥರ ಏನೂ ಚೋರ್ ಬಜಾರ್ ಉಳಿದಿಲ್ಲ. ಅದಕ್ಕಾಗಿ ಇದು ನಮ್ಮ ಜನನು ಕೂಡ ಸಿಕ್ಕಾಪಟ್ಟೆಯಲ್ಲಿ ಇದ್ರು. ಚೋರ್ ಬಜಾರ್ ನೋಡ್ಬೋದು ನೀವು ಯಾವ ತರ ಐತಿ. ಮೊದಲಿಗಿಂತ ಮೊದಲು ಬೇರೆ ಬೇರೆ ಇತ್ತು, ಈಗ ಫುಲ್ ಸ್ಟ್ರಿಕ್ ಆಗೈತೆ ಪೊಲೀಸವರು. ಬನ್ನಿ, ಫುಲ್ ವಿಡಿಯೋ ನೋಡ್ರಿ, ಸ್ಕಿಪ್ ಎಲ್ಲಿ ಮಾಡಬೇಡ್ರಿ, ಫುಲ್ ವಿಡಿಯೋ ಮಾಡಿ ಎಂಜಾಯ್ ಮಾಡಿ. ಅಣ್ಣ, ಜಾಕೆಟ್ ಎಷ್ಟು? ಅಲ್ಲ ಐತಲ್ಲ. ಇಲ್ಲ, ರೇಟ್ ಹೇಳಿ, ಆಮೇಲೆ ಹೇಳ್ತೀನಿ ನಾನು.
ನೋಡಿದ್ರೆ ನಿಮ್ಗೆ ಕಷ್ಟ ಅದು. ಹಾಕ್ಬೇಕು, ಸೈಜ್ ನೋಡ್ಬೇಕು.
ಹಾ, ಸೈಜ್ ನೋಡಿ, ಸೈಜ್ ನೋಡಪ್ಪ.
ಬಿಟ್ಟೆ ತಗೋ, ಇಲ್ಲ ಬೇಡ ಹೇಳಿ.
ಓಕೆ ಓಕೆ, ಪರವಾಗಿಲ್ಲ. ಹಾ, ಬರ್ಬರ್ದೇ ಐತೆ.
ब्लैक ये ब्लैक में तो ये एक कलर है रे।
ಹಾ, ಪರ್ಫೆಕ್ಟ್.
Perfect size.
ಹಾ, ಪರ್ಫೆಕ್ಟ್ ಸೈಜ್.
1200.
ತೆಗಿ ಮತ್ತೆ, ಅಲ್ಲ ಅಂದ್ರೆ ತೆಗಿ ಮತ್ತೆ ನೀನು ಅಷ್ಟೇ. ಅಣ್ಣನ ಹೇಳಲ್ಲ ಮತ್ತೆ ಮೊದಲು ಹಾಕೊಂಡ್ ನೋಡು ಅಂದ ಅವನು, ಮತ್ತೆ ಏನ್ ಮಾಡಕ್ಕಾಗಲ್ಲ.
1500 ಕತೆ.
300 ಬರುತ್ತಲ್ಲ ಅವು ಇಲ್ವಾ? ತೆಗಿ ತೋರ್ಸು ಮತ್ತೆ.
ಆಮೇಲೆ 50 ರೂಪಾಯಿ ಹೇಳಿ, ನಮ್ಗೆ ಕಷ್ಟ ಇಲ್ಲ.
ಹಾ.
एक दो कलर है, ब्लैक एक है, रेड है.
50 ರೂಪಾಯಿ ಹೇಳಿ ಕಷ್ಟ ಇಲ್ಲ ಅಂತ.
ನಮ್ಗೆ ಕಷ್ಟ ಇಲ್ಲ, 50 ರೂಪಾಯಿ ಆಮೇಲೆ 20 ರೂಪಾಯಿ ಹೇಳ್ಬೇಕು.
ಹಂಗೆ ತಗೊಂಡ್ ಹೋಗೇನಂದೆ. ಏ, ಕೇಳು, ತೋರ್ಸು, ತಗೊಂಡ್ರು ಒಂದು.
750 ಆಯ್ತು ರೊಕ್ಕ ಅದಕ್ಕ. 750.
ಅದನ್ನ ರೆಡಿ ಮಾಡ್ಕೊಡ್ಲಿಲ್ಲ ಅಂದ್ರೆ.
ಹಾ, ಅವತ್ತು ತಗೊಂಡಿವಲ್ಲ. ಕೇಳ ಕೇಳ ಕೇಳ. ನನಗೆ ಮೊಬೈಲ್, ನೀನು ಮೊಬೈಲ್ ತೋರ್ಸು.
ರಿಯಲ್ಮಿ, ರಿಯಲ್ಮಿ. ಹಾಂ, ಕೊಡ್ತೀನಿ ಕೊಡು. ರಿಯಲ್ಮಿ, ರಿಯಲ್ಮಿ.
ಎಷ್ಟು ಮೊದಲು ಎಷ್ಟು ಅಂತ ಕೇಳು. ಹಾ, ಅಲ್ಲಿ 60 ರೂಪಾಯಿ ನಂಗಿದೆ. ಆಮೇಲೆ ಜಾಕೆಟ್ ನೋಡು, ತಂಡಿಗೆ ಕೇಳಲ್ಲ. ಯಾಕೆ ಯೋಚನೆ ಮಾಡ್ತಿ? ಪ್ಯಾಂಟ್ಗಳಂದೆ. ಏ, ರೈನ್ ಕೋಟ್. ಹಾ, ಏ, ರೈನ್ ಕೋಟ ಎಷ್ಟು ಕೇಳು.
ಜಾಕೆಟ. ಹೋಗಿರೋ.
ಅಕ್ಕ, ಇವು ಎಷ್ಟಾಗತ್ತೆ?
450.
450. 250. 100 ರೂಪಾಯಿಗೆ ಮೂರು ಪೀಸ್ ಆತು ಬೇಕತ್ತು. ಹಾಂ, 100 ರೂಪಾಯಿ. ಹಾಂ, ಮೂರು ಪೀಸ್ ಬೇಕತ್ತು. ಹಾಕಬೇಕು ಬರ್ತ ಇದು ಸಾಲ ಆಗಿತ್ತಲ್ಲೋ.
ವೆಜ್.
ಹಾಕಬೇಕು ಬರ್ಚಕ್ಕಲ್ಲ ಎಲ್ಲ ಸ್ವಚ್ಛ ಸ್ವಲ್ಪ. ಏನೇನು ನಾವು ಬರ್ಲಿ ರಿಮೋಟ ಏನ ನಾವು ಬಾ ನೋಡಂಬ. ಏ, ಬರ್ಲೆ. ಅಲ್ಲೆಲ್ಲ ಬೇಕಲ್ಲ, ಏನೇ ನಾವು ಬಾ.
ಇವತ್ತೇನೋ ನಿನ್ ಬೇಕಂತವ?
ಕೆಲಸ ಮಾಡಂಗಿಲ್ಲ ಮನೆಯವ್ರ.
ಹಾ.
ಕೆಲಸ ಮಾಡಂಗಿಲ್ಲ ಕೂಲಿ ಮನೆ.
ಏ ಕೇಳ ಕೇಳು, ತೋರ್ಸಲ್ಲ ತಗೊಂಡ್ಬಿಡು ಒಂದು.
ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಏನು ಮಾಡಬೇಕು ನಿಮ್ಗೆ ಗೊತ್ತು. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಏನಾರು ತೊಗೊಂಬರ್ತೀನಿ ನಿಮ್ಮ ಮುಂದೆ, ಸ್ಪೆಷಲ್ ಆಗಿರೋದು ತೊಗೊಂಬರ್ತೀನಿ. ಅಲ್ಲಿ.